ಇವೆಲ್ಲ ಮಾಡಬೇಕು ಗೈಸ್ ಜೀವನದಲ್ಲಿ, ಅಳೋದು ಇದ್ದೇ ಇರ್ತದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ? Good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪಾಪು ಇಬ್ಬರು ಚೆನ್ನಾಗಿದ್ದೀವಿ. ಆಲ್ರೆಡಿ ಮಾರ್ನಿಂಗ್ ಎಂಟು ಕಾಲಾಗಿದೆ, ಎದ್ದಿದ್ದು ಲೇಟ್ ಆಯಿತು. ಪಾಪು ಕೂಡ ಹಾಲಲ್ಲಿ ಬಿಸ್ಕೆಟ್ ತಿಂತಾ ಇದ್ದಾಳೆ, ನಾನು ಟೀ ಕುಡಿತಾ ಇದ್ದೀನಿ. ಅಮ್ಮನೂ ಆಲ್ರೆಡಿ ಬೆಳಗ್ಗೆ ಎದ್ದು ಗದ್ದೆ ಹತ್ರ ಹೋಗಿ ಸೊಪ್ಪನ್ನ ಕುಯ್ಕೊಬಂದು ಸೊಪ್ಪು ಸೋಸ್ತಾ ಇದ್ದಾರೆ.
ಆಲ್ರೆಡಿ ಲೈವಲ್ಲಿ ಇದ್ದಾಗ ಹೊಟ್ಟೆ ಹಸ್ವಾಗ್ತದೆ ಕೊಡು ಅನ್ನನ ಅಂದ್ರೆ ಅಂದ್ಲಲ್ವ. ಲೈವ್ ಎಂಡ್ ಮಾಡಿ ಅವಳಿಗೆ ಬಿಸಿ ಅನ್ನ ಹಾಕ್ಕೊಟ್ಟೆ, ಚಿತ್ರಾನ್ನ ಹಾಕ್ಕೊಟ್ಟೆ. ಚಿತ್ರಾನ್ನ ಖಾರ ಅಂದ್ಲು, ಅದರೊಳಗೆ ಮೊಸರು ಹಾಕಿದ್ದೆ. ಏನಂದ್ಲು ಗೊತ್ತಾ, ಬೆಳಗ್ಗೆ ಬಿಸ್ಕೆಟ್ ತಿಂದಿದ್ನಲ್ಲ ಅಮ್ಮ, ಅದಕ್ಕೆ ಹೊಟ್ಟೆ ತುಂಬೋಗ್ಬಿಟ್ಟೈತೆ, ಅನ್ನ ತಿನ್ನೋಕ್ಕಾಯ್ತಿಲ್ಲ ಅಂಥೇಳಿ ಇಲ್ಲಿ ಇಟ್ಬಿಟ್ಟು ಹೋಗವಳೆ. ಆಗಲೇ ನಾನು ಲೈವಲ್ಲಿದ್ದಾಗ ನನಗೆ ಹೊಟ್ಟೆ ಹಸ್ವೈತೈತೆ ಹೊಟ್ಟೆ ಹಸ್ವೈತೈತೆ ಅಂದ್ಲು. ಇಲ್ಲಿ ನೋಡಿದ್ರೆ ನಾನು ಹಾಕಿರೋದು ಅರ್ಧಕ್ಕೆ ಅರ್ಧನೂ ತಿಂದಿಲ್ಲ, ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾಳೆ. ನಾನು ಇವಾಗ ಒಂದು ವೀಡಿಯೋ ಮಾಡಬೇಕು, ಸೊ ವೀಡಿಯೋ ಮಾಡೋಣ ಅಂತ ರೆಡಿ ಆಗ್ತಾ ಇದೆ. ಇಲ್ಲೇ ಇಟ್ಬಿಟ್ಟು ಹೋಗಿದ್ದಾಳೆ, ಮಂಚದ ಹತ್ರ ಬಂದು ಹೇಳ್ಬಿಟ್ಟು ಹೋದ್ಲು. ಸರಿ ಅಲ್ಲಿ ತೊಳೆದು ತೊಳಿತೀವಲ್ಲ ಅಲ್ಲಿ ಇಟ್ಬಿಡು ಅಂದೆ, ಬಟ್ ಇಲ್ಲಿ ರೂಮ್ ಹತ್ರನೇ ಇಟ್ಬಿಟ್ಟು ಹೋಗವಳೆ.
ಟೈಮ್ ಹತ್ತುವರೆ ಆಗಿದೆ. ಹೋಗಿ ಬೀದಿಲೆಲ್ಲ ಆಟಾಡ್ಕೊಬಂದ್ಲು. ಆಮೇಲಿಂದ ಅವ್ರ ಫ್ರೆಂಡ್ಗಳೆಲ್ಲ ಮನೆಗೆ ಕರ್ಕೊಬಂದಿದ್ದಾಳೆ, ತನು ಮತ್ತು ಅನು ಇಬ್ಬರೂ. ನೋಡಿ ಕೃತು ಎಷ್ಟು ಚೆನ್ನಾಗಿ ಸೈಕಲ್ ಹೊಡಿತಾಳೆ. ಅದೇ ಆಚೆ ಕಡೆ ಹೊಡಿಕಂದ ಅಂದರೆ ಅವಳಿಗೆ ಭಯ ಅಂತೆ, ಡ್ರೈನೇಜ್ಗೆ ಸೈಕಲ್ ಎತ್ತಾಕೊಂಡು ಬಿದ್ದುಬಿಡ್ತೀನಿ ನಾನು ಭಯ ಅಂತ ಹೇಳ್ತಾಳೆ. ನೋಡಿ ಹೇಗೆಲ್ಲ ಆಟಾಡ್ತಾರೆ ಅಂತ ಹೇಳಿ. ಅದಕ್ಕೇ ಅವಳು ಎಷ್ಟೇ ನಾನು ಫೋರ್ಸ್ ಮಾಡಿದ್ರೂ ಬೀದಿಗೆ ಬರಲ್ಲ, ಮನೆ ಒಳಗಡೆನೇ ಹೊಡಿತಾಳೆ ಸೈಕಲ್ಲು. ಆ್ಯಂಡ್ ತುಂಬ ಚೆನ್ನಾಗಿ ಹೊಡೆಯೋದು ಕಲ್ತ್ಕೊಂಡವಳೆ. ಮೊದಲು ಭಯ ಪಡೋಳು, ಇವಾಗ ಹೊಡಿತಾಳೆ ಚೆನ್ನಾಗಿ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು, ತ್ರೀ ತ್ರೀ ತೌಸಂಡ್ ಏನೋ ಇತ್ತು. ಆಲ್ಮೋಸ್ಟ್ ಇವಳಿಗೆ ಎರಡೂವರೆ ವರ್ಷ ಇದ್ದಾಗೇ ನಾನು ಸೈಕಲ್ ತೊಗೊಡ್ಬೇಕು ನನ್ನ ಮಗಳಿಗೆ ಅಂತ ಹೇಳಿ ತಗೊಟ್ಟಿದ್ದು. Because ಆವಾಗ ಫುಲ್ ಕುಳ್ಳಕ್ಕಿದ್ಲು. ಎಲ್ಲರೂ ಹೇಳೋರು ಇವಳು ಕುಳ್ಳಿ ಆಗ್ಬಿಡ್ತಾಳೇನೋ, ನಿಮ್ಮ ಅಮ್ಮನ ಥರನೇ ಆಗ್ತೀಯ, ನಿಮ್ಮ ಅಪ್ಪನ ಥರ ಹೈಟ್ ಬರಲ್ಲ ಅಂತ. ನನಗೆ ಅದೆಲ್ಲ ಒಂದು ಸ್ವಲ್ಪ ಭಯ ಆಯಿತು, ನನ್ನಂಗೆ ಕುಳ್ಳಿ ಆಗ್ಬಿಡ್ತಾಳೆ ನನ್ನ ಮಗಳು ಅಂತ. ಅದಕ್ಕೆ ಎರಡೂವರೆ ವರ್ಷಕ್ಕೆ ಸೈಕಲ್ ತೊಗೊಟ್ಟೆ. ಬಟ್ ಇವಾಗ ಹೈಟ್ ಬೆಳೆದಿದ್ದಾಳೆ. ಮುಂಚೆ ಅನುಕ್ಕಿಂತ ಕುಳ್ಳಿ ಇದ್ಲು, ಬಟ್ ಇವಾಗ ಅನುಕ್ಕಿಂತ ಸ್ವಲ್ಪ ಒಂದೇ ಒಂದು ಹಾಫ್ ಇಂಚು ಉದ್ದ ಆಗಿದ್ದಾಳೆ. ಇವಳೇ ಉದ್ದ ಆಗಿದ್ದಾಳೆ ಇವಾಗ.
ಸೈಕಲ್ ಇಷ್ಟ ಆಗಿದೆ ಲೈಕ್ ಕಮೆಂಟ್ ಮಾಡಿ ಅಮ್ಮಗೆ.
ಒಳಗಡೆ ನಾನು ರೌಂಡ್ ಹೊಡಿತಾ ಇದ್ದೀನಿ.
ನಂದು ಮಾತಾಡಲ್ಲ.
ಇಲ್ಲಿ ಕೇಳು ನನ್ನ ಮಾತ, ಭಯ ಆಯ್ತದೆ. ಏ ಬತ್ತಾಳೆ, ಇಲ್ಲಿ ಕೇಳೆ.
ಹಿಂಗೆ ಕುಣಿತಾವ್ರೆ. ತನು ಎಲ್ಲ ತನು, ನಿನ್ ಗೊಂಬೆಗಳು ತೋರ್ಸು ತನು. ನೋಡಿ ಗೈಸ್, ಬ್ಯಾಗು ನಿಂದ ಅದು?
ಅಮ್ಮ ಗಂಡು ಕಡಿಮೆ ಕಡೆ ಗಂಡು.
ಆ ಬ್ಯಾಗು ಸ್ಕೂಲ್ ಬ್ಯಾಗು ಅದು ಗಂಡ ಹೆಣ್ಣ್ಯಾವುದು?
ಇದು ಒಂದೊಂದು
ನಿನ್ನ ಹೆಸ್ರೇನು?
ಕುತನೇ ಸ್ಕೂಲ್.
ನಿನ್ನ ಹೆಸ್ರೇನು?
ತನು.
ಫುಲ್ ಹೆಸರು?
ಫುಲ್ನೆಸ್.
ಹಾಂ, ತನು.
ತನು ಅಂತ.
ನಿನ್ನ ಹೆಸ್ರೇ? ಇವಳ ನೇಮ್ ನಿಮ್ಗೆ ಗೊತ್ತೇ ಇರುತ್ತೆ, ಅನು ಅಂತ ಹೇಳಿ. ಇವಳು ನಮ್ಮ ಕೃತುಗೆ ಒಂದು ದಿನ ಮುಂಚೆ ಹುಟ್ಟಿದ್ಲು. ಅಂದರೆ ಒಂದು ದಿನದ್ದು ಅಕ್ಕ ಇವಳು. ಟ್ವೆಂಟಿ ಒನ್ನಲ್ಲಿ ಇವಳು ಹುಟ್ಟಿದ್ದು, ಟ್ವೆಂಟಿ ಟೂ ಅಲ್ಲಿ ಕೃತು ಹುಟ್ಟಿದ್ದು. ಸೊ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್. ಹಾಗೆ ಜಗಳ ಆಡ್ತಾರೆ, ಹಾಗೆ ಮನಸ್ಕೋತಾರೆ, ಐದು ನಿಮಿಷಕ್ಕೆ ಒಂದಾಗ್ಬಿಡ್ತಾರೆ. ಅದಕ್ಕೆ ನಾವು ಮಕ್ಕಳ ವಿಚಾರಕ್ಕೆ ನಾನಾಗಲಿ ರಂಜು ಆಗಲಿ ಯಾವತ್ತೂ ಜಗಳ ಆಡಲ್ಲ. Because ಅವ್ರ ಮಕ್ಕಳು ಒಂದೊಂದು ನಿಮ್ ಒಂದೊಂದು ಸಲ ಹೊಡೆದಾಡ್ತಾರೆ, ಒಂದೊಂದು ಸಲ ಒಂದಾಗ್ತಾರೆ ಅಂತ ಹೇಳಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಇದು ನಾ ಮುಖ ತೊಳ್ಕೊಂಡು ಈ ಹೂವು ಒಣಗೋಗಿರೋ ತೆಗ್ದಾಕ್ಬಿಟ್ಟು, ಹಾಂ ಇದೆಲ್ಲ ನಾಮ ಬಳ್ಕೊಂಡೈತೆ. ಮುಖ ತೊಳ್ಕೊಂಡು ತಲೆ ಬಚ್ಚಿಸ್ಕೊಂಡ್ ಬರೋ. ಹೆಂಗೆ ಕಾಣ್ತಾ ಇದೀ ಗೊತ್ತಾ? ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ನಿಮ್ಮ ಬಿಟ್ಟು ಪುನಃ.
ಫಸ್ಟ್ ಹಾಂ ಗೊಂಬೆಗಳೆಲ್ಲ ಇಲ್ಲೇ ಇರಲಿ. ನಿಮ್ಮ ಅಮ್ಮಗೆ ಹೇಳ್ಬಿಟ್ಟು ಮುಖ ತೊಳಸ್ಕೊಂಡು ಆ ಹೂವು ತೆಗ್ದಾಕ್ಬಿಟ್ ಬಾ. ನೀನು ಎಲ್ಗೋಯ್ತಿದ್ಯಾ ಅವನು? ನೀನು ಕೃತು ಇಲ್ಲಿದ್ದಾಳೆ. ಕೃತು ಜೋಕಾಲಿ ಆಡ್ತಿದ್ದ, ರೆಡಿಯಾಗಿದ್ದಾಳೆ. ಎಲ್ಗೋಯ್ತಿದ್ದಿ ಕೃತು?
ಕಂದರೆ.
ಏನು ತಿನ್ನಕ್ಕೆ ಹೋಯ್ತಿದ್ದಿ?
ಅಪ್ಪಿ ಸರ್.
ಓ ಗೈಸ್, ಇವಳು ಏನು ತಿನ್ನೋದಿಲ್ಲ.
ಅಮ್ಮನೇ ಇದ್ದ.
ತಿಂತೀಯಾ? ನಿಜ? ಆದರೂ ಇವಳು ಯಾವಾಗಲೂ ಏನೂ ತಿನ್ನಲ್ಲ. ಇವತ್ತು ಒಂದು ಪೀಸಾರು ತಿಂದೇ ತಿಂತೀನಿ ಅಂತ ಹೋಯ್ತಾವಳೆ. ಸಾಲಿಗ್ರಾಮದಲ್ಲಿ ಚೌಟ್ರಿಲಿ ಕರ್ನೇರೆ ಎಲ್ಲ ಕಂದ, ಸುಮ್ಮನೆ ನಿಂತ್ಕೊ ಕಂದ. ಮುಂಡೂರಲ್ಲಿ ಗೈಸ್ ಕರ್ನೇರೆ, ಆದರೆ ಸಾಲಿಗ್ರಾಮದಲ್ಲಿ ಮಾಡ್ತಾವ್ರೆ. ಅಮ್ಮ ಅಪ್ಪಾಜಿ ಕೃತು ಹೋಯ್ತವ್ರೆ ಬೈಕಲ್ಲಿ. ಮದುವೆ ಸಾಗರದಲ್ಲಿ ಆಗಿದ್ದು, ಶಿವಮೊಗ್ಗ ಹುಡುಗಿ ಅಂತೆ. ಸೊ ಸಾಗರಕ್ಕೆ ಯಾರೂ ಮದುವೆಗೆ ಹೋಗಿಲ್ಲ ಬಿಡಿ, ಅದಕ್ಕೆ ಎಲ್ಲ ಇವಾಗ ಕರ್ನೇರೆಗೆ ಹೋಗ್ತವ್ರೆ. ಇವಾಗ ರೆಡಿ ಮಾಡಿದೆ, ಅಮ್ಮನೂ ರೆಡಿ ಆಯ್ತೈತೆ. ಅಪ್ಪಾಜಿ ಬರಬೇಕು, ಬೈಕಲ್ಲಿ ಹೋಗ್ತಾರೆ. ಇವ್ರನ್ನ ಕಳಿಸ್ಬಿಟ್ಟು ನಾನು ಸ್ವಲ್ಪ ನಿದ್ದೆ ಮಾಡ್ಕೊಂಬಿಡ್ತೀನಿ. ಕಂದ ಸ್ಲಿಪ್ಪರ್ ತೊಳಿಬೇಕಿತ್ತು ಕಂದ, ಸ್ವಲ್ಪ ಗಲೀಜಾಗವಲ್ಲ. ಸ್ಟೈಲ್ ಮಾಡು ಚಿನ್ನಿ, ಸ್ಟೈಲಾಗಿ ನಿಂತ್ಕೊ. ಹೆಂಗೆ ನಿಂತ್ಕೋತೀರಾ ಫೋಸು ಫೋಟೋಗೆ? ಹಂಗ? ಆಮೇಲೆ ಆಮೇಲೆ ನಿನ್ಯಾವ ಥರ ಫೋಸು ಫೋಟೋಗೆ? ಹೂ ಆಮೇಲೆ next next okay next next photographer ಅಮ್ಮ ನಾವು ನೆಕ್ಸ್ಟು. ಇಲ್ಲಿ ನೋಡಿ ನಮ್ಮಮ್ಮ ಇವಾಗ ಈ ಥರ ರೆಡಿ ಆಗೈತೆ. ನೋಡಿ ನಮ್ಮಮ್ಮ ಈ ಥರ ರೆಡಿ ಆಗೈತೆ. ಈ ಸೀರೆಗೆ ಬಾಕ್ಸ್ ಕೊಟ್ಟಿದ್ರು, ಬಳೆ ಬಾಕ್ಸ್ ಥರ ಸಿಂಪಲ್ ಸೀರೆ, ಫೈವ್ ಹಂಡ್ರೆಡ್ ರುಪೀಸ್. ಚೆನ್ನಾಗೈತಲ್ಲ ಸೀರೆ?
ಬ್ಲೌಸ್ ಏನೋ ಕರೆಕ್ಟಾಗಿ ಹೊಲ್ದಿಲ್ಲ ಅಂತ ನಮ್ಮಮ್ಮ ಎರಡು ಸಲ ಹೋಗೋದು ಟೈಲರ್ ಮನೆಗೆ, ಹೊಲಿಗೆ ಬಿಚ್ಚಿಸ್ಕೊಬರೋದು ಮಾಡೈತೆ. ಹಾಗೂ ಫಿಟ್ಟಿಂಗು ಸರಿ ಇಲ್ಲ ಅಂತ ಹೇಳಿ ಇದು ಮಾಡ್ತಾಯಿತ್ತು. ನನಗೆ ಸೀರೆ ಫುಲ್ ಇಷ್ಟ ಆಯಿತು ಗೈಸ್. ಈ ಸೀರೆ ಸೆಲೆಕ್ಟ್ ಮಾಡಿದ್ದು ನಾನೇ. ಸೊ ಇನ್ನೂ ರೆಡಿ ಆಯ್ತೈತೆ ನಮ್ಮಮ್ಮ. ರೆಡಿ ಆಗಲಿ, ನಾನು ರಂಜನ್ ಮನೆಗೆ ಹೋಗ್ತೀನಿ ಈಗ. ನಮ್ಮ ಅಪ್ಪಾಜಿ ಬರಬೇಕು. ಇವ್ರು ರೆಡಿ ಆದ್ರೂ ನಮ್ಮ ಅಪ್ಪಾಜಿ ಬಂದಮೇಲೆ ಇವ್ರು ಕರ್ನೆರೆಗೆ ಹೋಗೋದು. ಅಮ್ಮ ಎಲ್ಲ ತಿರಿಕೋ, ಹೆಂಗೆ ಕಾಣ್ತೀರಿ? ಸುಂದ್ರಿ ಚೆನ್ನಾಗಿ ಕಾಣ್ತದ ಕಣಮ್ಮ. ಚಿನ್ನ, ಅಜ್ಜಿ ಕೂತ್ಕೊಳಕಾಯ್ತದ ಅಲ್ಲಿ? ಹಾ, ಮುಂದಕ್ಕೆ ಹೋಗ್ ಚಿನ್ನ. ಹಾ, ಕೂತ್ಕೋಬೋದಮ್ಮ. ಹ್ಞೂ, ಮುಂದಕ್ಕೆ ಚಿಕ್ಕ ಇನ್ನೊಂಚೂರ ತಾತಂತಕ್ಕೆ. ಅಲ್ಲ ಅಪ್ಪಿ ತಿಂತೀಯಾ? ಬಾಯ್. ಅವ್ರು ಹೋದರು ಕರ್ನರೆಗೆ, ನಾನು ಅವ್ರನ್ನ ಕಳಿಸ್ದೆ. ನೋಡಿ ಕೃತು ಏರ್ ಬೆಂಡ, ಫಸ್ಟ್ ಏರ್ ಬೆಂಡ್ ಹಾಕಿಸ್ಕೊಂಡಿದ್ಲು, ತೆಗೆದು ಇಲ್ಲಿ ಎಸ್ತವಳೆ. ನಾನು ಹಾಕೋತೀನಿ ತಾಳಿ, ಹೆಂಗೆ ಕಾಣ್ತೇನೆ ನೋಡೋಣ. ಇವೆಲ್ಲ ಮಾಡಬೇಕು ಗೈಸ್ ಜೀವನದಲ್ಲಿ, ಅಳೋದಿದ್ದೇ ಇರ್ತದೆ. ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ? ಒಂದು ಫೋಟೋ ತಗೋತೀನಿ ತಾಳಿ. ಆ್ಯಂಡ್ ಇಲ್ಲಿ ಅವ್ರು ಕರ್ನೆರೆಗೆ ಹೋದ್ರ ನಾನು ಮನೇಲಿರ್ತಾಳೆ, ನನ್ನ ಮಗಳು ಏನು ತಿನ್ನಲ್ಲ, ಅವಳಿಗೆ ತಿನ್ನೋಕ್ಕೆ ಏನೂ ಇಲ್ಲ ಅಂತೇಳಿ ಚಿಕನ್ ತಗೊಬಂದಿದ್ದಾರೆ ಕತ್ಲೆ. ಸೊ ಚಿಕನ್ ಕಬಾಬ್ಗೆ ಮನೇಲಿ ಪೌಡ್ರು ಇತ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಬನ್ನಿ ಆ್ಯಂಡ್ ಸಾಂಬಾರು ಸೊಪ್ಪು ಅಂತ ಹೇಳಿ ಕಳಿಸ್ದೆ. ಆನ್ the way ಸಾಲಿಗ್ರಾಮದಿಂದ ಬರ್ಬೇಕಾದ್ರೆ ತರ್ತಾರೆ. ಇವಾಗ ಸದ್ಯಕ್ಕೆ ಫ್ರಿಡ್ಜ್ಗೆ ಇಟ್ಟಿರ್ತೀನಿ. ಕಬಾಬ್ ಮಾಡ್ಕೊಂಡು ತಿನ್ನಬೇಕು, ತುಂಬ ದಿನ ಆಗ್ಬಿಟ್ಟೈತೆ ಕಬಾಬ್ ತಿಂದಿಲ್ಲ. ಸೊ ಚಾಪ್ಸ್ ಮಾಡಿ ಫ್ರಿಡ್ಜ್ಗೆ ಇಟ್ಬಿಡ್ತೀನಿ ಗೈಸ್ ಫಸ್ಟು. ಸೊ ಚಾಪ್ಸ್ ಮಾಡಿ ಕಬಾಬ್ ಮಾಡ್ಕೊಂಡು ತಿನ್ನಬೇಕು. ಮಾರ್ನಿಂಗ್ ಆಗಿದ್ರೆ ಬಿರಿಯಾನಿ ಮಾಡಿವೆ, ಇದು ಎತ್ತಿಟ್ಬಿಡ್ತೀನಿ. ಸೊ ಇಲ್ಲೊಂದಿದೆ ಏರ್ ಬೆಂಡು ಕೃತನು, ಅದು ಎಷ್ಟು ಏರ್ ಬೆಂಡ್, ಸುಮಾರು ಏರ್ ಬೆಂಡು ಮುರಿದಾಕ್ಬಿಟ್ಟವಳೆ. ಇನ್ನೇನಿಲ್ಲ, ಟೈಮ್ ಹನ್ನೆರಡುವರೆ ಆಗಿದೆ. ಅವ್ರು ಬರೋದು ಒಂದು ಎರಡು ಗಂಟೆ ಅಂತೂ ಆಗೇ ಆಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ನಿದ್ದೆ ಮಾಡ್ಕೊಂಬಿಟ್ರೆ ಎದ್ದ ಮೇಲೆ ಕಬಾಬ್, ಸಾರಿ ಅವ್ರು ಬಂದ ಮೇಲೆ ಕಬಾಬ್ ಮಾಡ್ಕೊಂಡು ತಿಂದು ನೈಟ್ಗೆ ಚಾಪ್ಸ್ ಥರ, ಅಂದರೆ ಮುದ್ದೆನೂ ತಿನ್ನಬೇಕು ಆ ಥರ ಸ್ವಲ್ಪ ತೆಳ್ಳಗೆ ಗ್ರೀನ್ ಕಲರ್ ಚಾಪ್ಸ್ ಮಾಡ್ತೀವಿ ನಾವು. ಸಾಂಬಾರು ಮಾಡೋದು ಕಡಿಮೆ ಇವಾಗ, ಬೈಲರ್ ಕೋಳಿನ ಸಾಂಬಾರು ಟೇಸ್ಟ್ ಬರಲ್ಲ ಅಂಥೇಳಿ ಚಾಪ್ಸ್ನೇ ಮಾಡ್ತೀವಿ ಗ್ರೀನ್ ಕಲರ್. ಸ್ವಲ್ಪ ಅದನ್ನೇ ನೀರು ಹಾಕಿ ಸ್ವಲ್ಪ ತೆಳುವು ಮಾಡ್ತೀವಿ ಮುದ್ದೆ ಮತ್ತು ಅನ್ನ ತಿನ್ನೋ ಥರ. ಇವಾಗ ಸದ್ಯಕ್ಕೆ ಏನೂ ಕೆಲಸ ಇಲ್ಲ ಗೈಸ್. ಒಂದು ಲೋಟ ಕಾಫಿ ಇಟ್ಕೊಂಡು ಕುಡಿತೀನಿ ನಾನು ಇವಾಗ. ಹೆಂಗಿದ್ರು ಸಾಲಿಗ್ರಾಮ ಹೋಗಿದ್ದಾರಲ್ವ, ಅಂದವೆ ಬರಬೇಕಾದ್ರೆ ಹಾಲು ತಂದೆ ತರ್ತಾರೆ. ಸೊ ಇವತ್ತು ಬೆಳಗ್ಗೆ ಡೈರಿಲಿ ಹಾಲು ತಂದೈತೆ ಅಮ್ಮ. ನಾನು ಇವಾಗ ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ಬಿಟ್ಟು ಆ್ಯಂಡ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಐತೆ, ಹೊಟ್ಟೆ ಹಸಿತೈತೆ, ಕಾಫಿ ಇಟ್ಕೊಳ್ಳೋಣ ಅಂದ್ಕೊಂಡ ಕಾಫಿ ಇಟ್ಕೊಳ್ಳಿಲ್ಲ. ವರ್ಷಿಗೆ ವರ್ಷಿಗೆ ಕಾಲ್ ಮಾಡಿದ್ನ ಆ್ಯಂಡ್ ವೀಡಿಯೋ ಅಪ್ಲೋಡ್ ಮಾಡಿ. ಸೊ ನಮ್ಮ ನಂಗೊಂದು ಗುಡ್ ನ್ಯೂಸ್, ನನ್ನ ಫೇವ್ರೆಟ್ ಲೆಕ್ಚರರ್ ಡಿಗ್ರೀಲಿ. ಸೊ ತುಂಬ ಫೋನ್ಗಳು ಚೇಂಜ್ ಆಯಿತು, ನಮ್ಮದೇ ಬ್ಯುಸಿ ಲೈಫಲ್ಲಿ. ಸೊ ನನಗೆ ಸುಮಾರು ಜನ ಕಾಂಟ್ಯಾಕ್ಟ್ಸ್ ಇದ್ದರು ನಮ್ಮ ಲೆಕ್ಚರರು, ಎಲ್ಲರದ್ದು ನಂಬರ್ ಹೋಗ್ಬಿಟ್ಟಿತ್ತು. ಬಟ್ ನಿನ್ನೆ ಒಬ್ಬರು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಲೆಕ್ಚರರ್ ಅವರು ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡಿದರು. ಸೊ ತುಂಬ ಖುಷಿ ಆಯಿತು ನನಗೆ. I am so excited because ಅವ್ರು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟು. ಸೊ ಆ ಲೆಕ್ಚರರು ನಂಗೆ ತುಂಬ ಖುಷಿ. ಆ್ಯಂಡ್ ಇವಾಗಲೂ ಕೂಡ ಮೆಸೇಜ್ ಮಾಡಿದರು, ಹುಷಾರು, ಟೇಕ್ ಕೇರ್ ಅಂತ ಧೈರ್ಯ ಹೇಳಿದ್ರು. ಏನಾದರೂ ಹೆಲ್ಪ್ ಬೇಕು ಅಂದರೆ ಕೇಳಮ್ಮ ಅಂದರು. ಇದಕ್ಕಿಂತ ಏನೇ ಹೇಳೋದು, ನಮ್ಮ ಲೆಕ್ಚರರ್ಗಳು ಸ್ಟೂಡೆಂಟ್ಗಳನ್ನ ಮೆಸೇಜ್ ಮಾಡಿ ವಿಚಾರಿಸ್ತಾರೆ ಅಂದರೆ. ಆ್ಯಂಡ್ ನನ್ನ ಫೇವ್ರೇಟ್ ಟೀಚರ್ ಹೇಳಿದ್ದೀನಿ ನನ್ನ ವ್ಲಾಗ್ ವ್ಲಾಗಲ್ಲಿ, ಉಮೇಶ್ ಸರ್ ಅಂತ ಹೇಳಿ, ನಮ್ಮ ತಂದೆ ಹೈಸ್ಕೂಲ್ ಟೀಚರ್, ಇವಾಗಲೂ ತಂದ್ರೆಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ಅವ್ರು ನಂಗೆ ಒಂದು ಎರಡು ಮೂರು ಸಲ ಕಾಲ್ ಮಾಡಿ ಧೈರ್ಯ ಹೇಳಿ ವಿಚಾರಿಸಿದ್ರು. ಏನಾದರೂ ಇದ್ದರೆ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತಾರೆ. ಸೊ ಇಂಥ ಟೀಚರ್ಸು ಇಂಥ ಲೆಕ್ಚರ್ಸು ಸಿಗೋದು ತುಂಬ ಅಪರೂಪ. ಆದರೂ ನಮ್ಮ ಫೇವ್ರೇಟ್ ಅಂತ ಇದ್ದರು ಕಾಲೇಜ್ ಟೈಮಲ್ಲಿ ಅವರಾಗೆ ಮೆಸೇಜ್ ಮಾಡಿ ಧೈರ್ಯ ಹೇಳಿದ್ರೆ, ಸಪೋರ್ಟಿವ್ ಆಗಿ ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. I am so excited excited excited. ಇವಾಗ ಹೊಟ್ಟೆ ಹಸ್ವಾಗ್ತಿದೆ, ಅದಕ್ಕೆ ಕಬಾಬ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದೆ. ಕಬಾಬ್ ಪೌಡ್ರೇನೋ ಇದೆ, ಬಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ. ಏನು ಮಾಡೋದು, ಹಾಗೆ ಮಾಡೋದಾ ಬರೀ ಕಬಾಬ್ ಪೌಡ್ರ್ ಕಲಿಸ್ಬಿಟ್ಟು, ಅಥವಾ ಅಂಗಡಿಗೆ ಹೋಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರೋದ ಯೋಚನೆ ಮಾಡ್ತಾ ಇದ್ದೀನಿ. ಸುಮ್ಮನೆ ಮಾಡೋದು ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿ ಬಂದಿಲ್ಲ ಅಂದರೆ ಚೆನ್ನಾಗಲ್ಲ. ಅದಕ್ಕೆ ಇವಾಗ ಅಂಗಡಿಗೆ ಹೋಗೋಣ ಬನ್ನಿ. ಅಂಗಡಿಗೆ ಹೋಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದು ಚಿಕನ್ ಕಬಾಬ್ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಬಿಡ್ತೀನಿ. ಫುಲ್ ಹಸ್ವಾಗ್ತಾ ಇದೆ, ತಿನ್ನೋಣ ತಿನ್ನೋಣ ಕಬಾಬ್ ಮಾಡಿಕೊಂಡು ಅಂತ ಅನ್ನಿಸ್ತಾ ಇದೆ ಗೈಸ್. ಇವಾಗ ಹೋಗೋಣ, ಹತ್ತು ರೂಪಾಯಿ ಅಲ್ವಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತೊಗೊಬರ್ತೀನಿ. ಬಿಸಿಲು ಮಾತ್ರ ಹೆವಿ ಬಿಸಿಲು. ಅಲ್ಲಿ ನಮ್ಮ ಬೀದಿಲಿ ಜನ ನೀರು ಹಾಕಲ್ಲ, ಅವ್ರವ್ರ ಜಗ್ತಿ ಮೇಲೆ ಕೂತ್ಕೊಳ್ಳೋರು ಕೂತ್ಕೊತಾರೆ. ಹೆವಿ ಬಿಸಿಲು. ಅದೇ ಒಂದು ಈವ್ನಿಂಗ್ ಟೈಮ್ ಆದರೆ ಎಲ್ಲ ಹೊರಗಡೆ ಕೂತಿರ್ತಾರೆ. ನೋಡಿ ಬೀದಿ ಖಾಲಿ ಖಾಲಿ ಹೊಡಿತಾ ಐತೆ. ಇವಾಗ ಹೋಗಿ ಶುಂಠಿ ಬೆಳ್ಳುಳ್ಳಿ ತೊಗೊಬಂದ್ಬಿಡ್ತೀನಿ. ಸರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಬಂದ್ಬಿಡ್ತೀನಿ ಅಂಗಡಿಗೆ ಹೋಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಲ್ಲ, ಐದು ರೂಪಾಯಿದು ಯಾವ ಮೂಲೆಗೋ ಸಲಕ. ಏನು ತಿಂಡಿ ಆಂಟಿ?
ತಿಂಡಿ ಏನು ಅಂದರೆ ಅಲೆ ಊಟದ ಟೈಮಿಂಗ್ಸ್ ಬಂದೈತಲ್ಲವ, ಈಗ ತಿಂಡಿ ಕೇಳ್ತಿದೆಯಲ್ಲ ಅಂದರು. ಬೆಳಗ್ಗೆ ಏನು ಮಾಡಿದ್ರೆ ಆಂಟಿ ಅಂದೆ, ದೋಸೆ ಅಂದರು. ಸೊ ತಗೊಂಡೆ ಹೋಗೋಣ. ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ಸೊ ಅಪ್ಪಾಜಿ ಅಮ್ಮವ್ರು ಬಂದಮೇಲೆ ಈವ್ನಿಂಗ್ ಹಂಗೆ ಸ್ವಲ್ಪ ಮಾಡ್ತೀನಿ. ಇವಾಗ ಒಂದು ಫೋರ್ ಟು ಫೈವ್ ಪೀಸಸ್ ಅಷ್ಟು ಮಾಡಿಕೊಂಡು ತಿನ್ನೋಣ, ಸಾಕು. ಹೊಟ್ಟೆ ತುಂಬಿಟ್ರೆ ಸಾಕು. ತಿಂದ್ಬಿಟ್ಟು ಆರಾಮಾಗಿ ಮಲಗಿದ್ದೆ, ಎದ್ದು ಸಾರಿ ಮಲಗಿದ್ದು ಹೇಳೋ ಅಷ್ಟರಲ್ಲಿ ಬಂದ್ಬಿಡ್ತಾಳೆ ನನ್ನ ಮಗಳು. ಸೊ ಗೈಸ್ ಬಿಸಿಲು ಗೈಸ್ ನೋಡಿ, ಇಲ್ಲಿ ಎಮ್ಮೆಗಳೆಲ್ಲ ಕಾಣಿಸ್ತಿದ್ಯಾ? ಅಲ್ಲಿ ಫುಲ್ಲು ಕುರಿಗಳು ಎಮ್ಮೆಗಳೆಲ್ಲ ಇದೆ ಗೈಸ್. ಅಲ್ಲಿ ಇದು ಮಾಡಿದ್ದಾರೆ ಫಾರ್ಮ್ ಥರ. ಬಿಸಿಲು ಏನು ಕಾಣಿಸ್ತಿದ್ಯೋ ಏನೋ ವೀಡಿಯೋಗೆ, ಅದು ಗೊತ್ತಿಲ್ಲ. ಅಂದೆ ಅಯ್ಯಪ್ಪ ಎಷ್ಟು ಬಿಸಿಲು, ಫ್ರಿಡ್ಜ್ ಒಳಗೆ ಕೂತ್ಕೊಬಿಡೋಣ ಅನ್ನಿಸ್ತೈತೆ. What A comedy ಅಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಚಿಕನ್ ಎಷ್ಟು ಬೇಕು ಅಷ್ಟು ತೊಗೊಂಡು ತೊಳ್ಕೊಂಬಿಡ್ತೀನಿ. ಚೆನ್ನ ಚೆನ್ನಾಗಿರೋ ಪೀಸ್ ತೊಗೋತೀನಿ, ಮೊಳೆ ಪೀಸ್. ಇದು ಇದನ್ನು ಕ್ಲೀನ್ ಮಾಡ್ಕೊಂಬರ್ತೀನಿ ತಾಳಿ. ಫ್ರೆಂಡ್ಸ್, ನಾನಿವಾಗ ಚಿಕನ್ ತೊಳ್ಕೊಂಡಿದ್ದೀನ. ಇದಕ್ಕೆ ನಮ್ಮ ಮನೆ ಹಿಂದೆ ಇದ್ದಂಥ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪಿಲ್ಲ, ಅಪ್ಪಾಜಿ ಬರ್ಬೇಕಾದ್ರೆ ತೊಗೊಬರ್ತೀನಿ ಅಂತೂ. ಬಟ್ ನಂಗೆ ಅಲ್ಲಿ ತನಕ ವೆಯ್ಟ್ ಮಾಡೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಕವರ್ ಮಾತ್ರ ಅಷ್ಟು ದೊಡ್ಡದು ಹಾಕಿರ್ತಾರೆ ಆಯಿತಾ, ಒಳಗಡೆ ಏನಂದ್ರೆ ಏನೂ ಇರಲ್ಲ. ಸೊ ನೋಡಿ, ನಮ್ಮಮ್ಮ ಕರ್ನೇರಲ್ಲಿ ನಾವು ಊಟ ಮಾಡ್ತೀವಿ. ಸುಶ್ ನಾನೇನು ತಿನ್ನಲ್ಲ ಅಂಥೇಳಿ ಚಿಕನ್ ತಂದು ಇಟ್ಬಿಟ್ಟು ಅಪ್ಪಾಜಿ ಸಾಲಿಗ್ರಾಮ ಹೋಗಿ ಚಿಕನ್ ತಂದಿಟ್ಟು ಮತ್ತೆ ಮನೆಗೆ ಬಂದು ಅಷ್ಟರಲ್ಲಿ ಅಮ್ಮ ಪಾಪು ರೆಡಿಯಾಗಿದ್ದರು, ಅವ್ರನ್ನ ಕರ್ಕೊಂಡು ಹೋಗಿದ್ರು. ಅದಕ್ಕೆ ಅಲ್ವಾ ಹೇಳೋದು, ಸುಮ್ಮನೆ ತಂದೆ ತಾಯಿ ಅನ್ನಲ್ಲ. ಇದೆಲ್ಲ ಬೇರೆಯವರೆಲ್ಲ ಇಷ್ಟು ಕೇರ್ ಮಾಡ್ತಾರಾ? ಜನಗಳು ಇದ್ರುಗಡೆ ಬೇಕಾದ್ರೆ ತೋರಿಸ್ಕೋತಾರಷ್ಟೇ, ತೋರಿಕೆಗೆ ಮಾತುಕತೆ ಅಷ್ಟು ಬಿಟ್ಟರೆ ಈ ಲೆವೆಲ್ಗೆ ಎಲ್ಲ ಅಪ್ಪ ಅಮ್ಮನೂ ಮಾಡ್ತಾರೆ ಬಿಡಿ. ಅಪ್ಪ ಅಮ್ಮ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗೋದು, ಬೇರೆ ಯಾರು ಮಾಡಲ್ಲ. ಅಂದರೆ ಆ್ಯಂಡ್ ಬೇರೆಯವರಿಂದ ಎಕ್ಸ್ಪೆಕ್ಟು ಮಾಡಬಾರ್ದು ಬಿಡಿ ಇದನ್ನೆಲ್ಲ. ಆ್ಯಂಡ್ ಚಿಕನ್ ಕಬಾಬ್ ಇಲ್ಲೆಲ್ಲೋ ಇತ್ತಲ್ಲಪ್ಪ, ಇವಾಗ ಹುಡುಕ್ಬೇಕು ಗೈಸ್. ನಾನು ನಾನು ವೀಡಿಯೋ ಸ್ಟಾರ್ಟ್ ಮಾಡಿರ್ತೀನಿ ಆಯಿತಾ, ಬಟ್ ಏನು ಹುಡುಕಿರಲ್ಲ ನಾನು, ಏನು ಎತ್ತಿಟ್ಕೊಂಡಿರಲ್ಲ. ಇವಾಗ ಚಿಕನ್ ಕಬಾಬ್ ಸಿಗ್ತಾ ಇಲ್ಲ. ಇವಾಗ ನಾನು ಏನು ಮಾಡಲಿ ಇವಾಗ? ಈಗ ವೀಡಿಯೋ ಆಫ್ ಮಾಡಿಬಿಟ್ಟು ಚಿಕನ್ ಕಬಾಬ್ ಹುಡುಕ್ತೀನಿ ನೋಡಿ. ಈಗ ಅಲ್ಲಿ ನಾನು ಬೆಳ್ಳುಳ್ಳಿ ನೋಡಿದೆ ಆಯಿತಾ, ಸಿಗಲಿಲ್ಲ. ಬಾಕ್ಸ್ ಎಲ್ಲ ಹುಡುಕ್ದೆ, ಅದು ಎಲ್ಲಿ ಸೇರ್ಕೊಂಡಿದೆ ಗೊತ್ತಾ? ಎಲ್ಲಿ ನೋಡಿ, ಇದ್ರ ಅಂಡಿಲಿ ಸೇರ್ಕೊಂಡೈತೆ. ಇಷ್ಟೋ ತನಕ ಐದು ನಿಮಿಷ ಸುಮ್ಮನೆ ಹುಚ್ಚ ಪಟ್ಟೆ ಹುಡುಕಿದ್ದೀನಿ. ಅಡುಗೆ ಮಾಡೋರಿಗೆಲ್ಲ ಹಿಂಗೆ ಆಗುತ್ತೆ ಅಲ್ವಾ? ಆ ವಸ್ತುಗಳಿರುತ್ತೆ, ನಾವು ಬೇರೆ ಏನಾದರೂ ಎತ್ಕೊಳಕ್ಕೆ ಹೋದಾಗ ಕೈ ಹಾಕ್ತೀವಲ್ಲ, ಆ ಟೈಮಲ್ಲಿ ಸಿಗುತ್ತೆ ಆಯಿತಾ. ಅದೇ ಬೇಕು ಪರ್ಟಿಕ್ಯುಲರಾಗಿ ಅದನ್ನ ಬೇಕು ತಗೋಬೇಕು ಅನ್ನೋ ಟೈಮಲ್ಲೇ ಸಿಗಲ್ಲ. ಸೊ ಇದಕ್ಕೆ ಕಬಾಬ್ ಪೌಡ್ರ್ ಹಾಕಿ, ಇದು ನಾನು ಮಾಡೋದು. ನಮ್ದು ಏನು ನಮಗೆ ಕಬಾಬ್ ಮಾಡೋಕ್ಕೆ ಬರಲ್ವಾ, ನೀವೇನು ತೋರಿಸ್ಕೊಡ್ಬೇಕಾ ಅನ್ಬೇಡಿ ಆಮೇಲೆ ಆಯಿತಾ. ಸೊ ಇದಕ್ಕೊಂದು ಸ್ವಲ್ಪ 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 ಆಯಿತಾ, ಇಷ್ಟೇ ಇಷ್ಟು ಸಾಲ್ಟ್ ಹಾಕ್ಕೊತೀನಿ, ಜಾಸ್ತಿ ಹಾಕೊಳ್ಳೋದು ಬೇಡ. ಇನ್ನೇನು ಹಾಕೋಬೇಕು ಇದಕ್ಕೆ? ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ.
ಆ್ಯಂಡ್ ಇಷ್ಟೇ ಇಷ್ಟು ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಅರಿಶಿನ ಹಾಕೊತೀನಿ ನಾನು. ಕಬಾಬ್ ಪೌಡ್ರಲ್ಲಿ ಇರುತ್ತೆ, ಬಟ್ ನಾನು ಹಾಕ್ಕೊತೀನಿ, ಓಕೆನಾ? ಇಷ್ಟೇ ಇಷ್ಟು ನೋಡಿ, ಇಷ್ಟೇ ಇಷ್ಟು ಅರಿಶಿನ. ಗಾಳಿ ಗಾಳಿಗೆ ಕವರೆಲ್ಲ ಕೆಳಗಡೆ ಬೀಳ್ತಾಯಿದೆ. ಇವಾಗ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲಿಂದ ಎಣ್ಣೆಗೆ ಹಾಕ್ಕೊಂಡು ತಿಂತಾ ಇರೋದು. ದೊಡ್ಡ ಬಾಂಡಿಗೆ ಹಾಕ್ಬಿಟ್ಟಿದ್ದೀನಲ್ವ, ಅದು ತೊಳೆಯೋಕ್ಕೆ ನೀಟಾಗಿರುತ್ತೆ ಅಂತ ಹೇಳಿ ಹಾಕೊಂಡ. ಸರಿ ಆಯಿತು, ಇದರಲ್ಲೇ ಕಲಸೋಣ ಅಂಥೇಳಿ ಕಲಿಸ್ತಾ ಇದ್ದೀನಿ. ಸೊ ನೋಡಿ ಈ ಥರ ಆಯ್ತಲ್ಲ, ನೀರು ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೆ. ಇಷ್ಟು ಚಿಕನ್ಗೆ ಒಂದು ಕಬಾಬ್ ಪೌಡ್ರು ಸಾಲಲ್ವಾ, ಇನ್ನೊಂದು ತರಬೇಕಾ, ಏನು ಮಾಡೋದು ನೋಡ್ತೀನಿ ತಾಳಿ, ನೀಟಾಗಿ ಕಲಿಸ್ಬಿಟ್ಟು ನೋಡ್ತೀನಿ. ಸೊ ಇದು ನೀಟಾಗಿ ಎತ್ತಿಡೋಣ ಫಸ್ಟು. ಸೊ ಈ ಥರ ಆಗಿದೆ ಇವಾಗ. ನಿಜವಾಗ್ಲೂ ಹತ್ತು ನಿಮಿಷ ಇಟ್ಟಿಲ್ಲ, ಅದು ಎಲ್ಲ ಹೊಂದ್ಕೊಳ್ಳೋಕ್ಕೆ ಐದೇ ನಿಮಿಷ ಇಟ್ಟಿದ್ದು. ಆಗ್ತಾಯಿಲ್ಲ, ತುಂಬ ಹೊಟ್ಟೆ ಹಸ್ವಾಗ್ತಿದೆ. ಚಿಕನ್ ಎಲ್ಲ ತಿಂದಿದ್ದೀನಿ, ಬಿರಿಯಾನಿ ಎಲ್ಲ, ಬಟ್ ಕಬಾಬ್ ತಿಂದು ತುಂಬ ದಿನ ಆಗಿತ್ತು, ಅದಕ್ಕೆ ವೆಯ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಎಣ್ಣೆಗೆ ಹಾಕ್ಕೊಂಡು ತಿಂದ್ಬಿಡೋಣ ಅಂತ ಹೇಳಿ ಐದೇ ನಿಮಿಷ ಆಗಿರೋದು ಕಲಸಿಟ್ಟು, ಸಾಕು ಅನಿಸುತ್ತೆ. ಸೊ ಆಯಿಲ್ ಸ್ವಲ್ಪನೇ ಬಿಟ್ಕೊತೀನಿ, ಮತ್ತು ಅದೆಲ್ಲ ಕಬಾಬ್ ಆಯಲ್ ಅದು ತಿಂಡಿಗೆಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರಲ್ಲ. ಸೊ ಎಣ್ಣೆ ಕಾಯ್ದು ಚೆನ್ನಾಗಿ, ಎಣ್ಣೆ ಕಾದಿದೆ, ಹಾಕೊಳ್ಳೋಣ ಕಬಾಬ್ನ. ಸೊ ನೋಡಿ ಇಲ್ಲೇ ಮೂಳೆ ಪೀಸ್ನಂತವೇ ಜಾಸ್ತಿ ತೊಗೊಂಡಿದ್ದೀನಿ, my favourite. ಬೆಂಗಳೂರಲ್ಲಿ ಹೊಡಿತಾರಲ್ವಾ ಲೆಗ್ ಪೀಸು, ಆ ಥರ ಪೀಸ್ ಇಲ್ಲಿ ಹೊಡೆಯಲ್ಲ. ಕೇಳಿದ್ರೆ ಮಾತ್ರ ಹೊಡೆದು ಕೊಡ್ತಾರೆ ಆ ಥರ, ಇಲ್ಲಾಂದರೆ ಹೊಡೆಯಲ್ಲ, ನಾರ್ಮಲ್ ಪೀಸ್ನೇ ಹೊಡಿತಾರೆ. ಸೊ ನಮ್ಮ ಸಂತು ಯಾವಾಗಲೂ ಲೆಗ್ ಪೀಸ್ ಹೊಡ್ಸ್ಕೊಬರೋದು ನನಗಿಷ್ಟ ಅಂತ ಹೇಳಿ. ಸೊ ಗೈಸ್, ಇದನ್ನ ಬೇಗ ಬೇಗ ತಿಂದ್ಬಿಡ್ಬೇಕು, ನನ್ಗೆ ಆಗ್ತಾನೇ ಇಲ್ಲ. ಅಂದರೆ ಏನು ತಿಂದೇ ಇಲ್ವಾ ಕಬಾಬ್ನ ಅಂತ ಅನ್ಬೇಡಿ, ತಿಂದಿದ್ದೀನಿ. ಬಟ್ ಇವಾಗ ನನಗೆ ಚಿಕನ್ ಅಂದರೆ ಅಷ್ಟು ಇಷ್ಟ, ಏನು ಮಾಡಲಿ, my favourite ಅಂದರೆ ಫೇವ್ರೇಟ್. ತುಂಬ ಸಲ ಹೇಳಿರ್ತೀನಿ ಬಿಡಿ. ಸೊ ದಪ್ಪ ದಪ್ಪ ಪೀಸ್ನೇ ಹಾಕೊಂಡಿದ್ದೀನಿ, ಯಾಕಂದರೆ ಹೊಟ್ಟೆ ತುಂಬ್ದಂಗೆ ಆಗಲ್ಲಲ್ವಾ ಸಣ್ಣ ಸಣ್ಣಕ್ಕೆ ಹಾಕೊಂಡ್ರೆ. ಅದಕ್ಕೆ ದಪ್ಪ ದಪ್ಪ ಪೀಸ್ನೇ ಒಂದು ನಾಲ್ಕು ಪೀಸ್ ತಿಂದರೆ ಸಾಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಹತ್ತು ಪೀಸ್ ತಿನ್ನೋದಕ್ಕೆ. ಸೊ ಇದನ್ನ ನೀಟಾಗಿ ಇವಾಗ ಬೇಯಿಸ್ಕೊಂಡ್ಬಿಡ್ತೀನಿ. ತಿನ್ನುವ ಸಮಯ ಆಗೋದಿಲ್ಲ, ಕಬಾಬ್ ಬೇಯಿಸ್ಕೊಂಡು ಯಾರು ತಿಂತಾರೆ ಅಂತ ಮಲಗಿದೆ. ವರ್ಷಿತ ಹೋಗಿ ತಿನ್ನೋಗು ಅಂತ ಅನ್ಲ, ಆತಗೆ ಮನ್ಸು ಮಾಡಿ ನೋಡಿ ಮಾಡ್ಕೊಂಡಿದ್ದೀನಿ. ಕರೆಂಟೇ ಹೋಯ್ತು. ಇವಾಗ ತಿನ್ನುವ ಸಮಯ. ಫೈವ್ ಪೀಸಸ್ ತಗೊಂಡಿದ್ದೀನಿ, ಸಾಕು. ಆಮೇಲೆ ಇನ್ನೊಂದು ಸ್ವಲ್ಪ ತಿನ್ನೋಣ. ಈಗ ತಿಂದ್ಬಿಡ್ತೀನಿ ಆಯಿತಾ. ವೀಡಿಯೋದಲ್ಲೆಲ್ಲ ತಿನ್ನಬಾರ್ದು, ನೀವುಗಳೇ ಹೇಳಿದ್ರಲ್ವ ದೃಷ್ಟಿ ಆಗುತ್ತೆ, ತಿನ್ಕೊಂಡು ಮಾತಾಡಬೇಡಿ ಅಂತ. ಅದಕ್ಕೆ ತಿಂದುಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ಐದು ಪೀಸ್ ತಿನ್ನ, ಸಾಲಿಲ್ವಾ, ಮತ್ತೆ ತಿನ್ಬೇಕು ತಿನ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ನಿಜವಾಗ್ಲೂ ಸೀರಿಯಸ್ ಆಗಿ ತಿನ್ಬೇಕು ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. ಸಾಲ್ತಾನೆ ಇಲ್ಲ ನೋಡಿ, ಮೂಳೆನೂ ಕೂಡ ಫುಲ್ಲು ಕ್ಲೀನಾಗಿ ತಿನ್ಕೊಬಿಟ್ಟಿದ್ದೀನಿ. ಅದಕ್ಕೆ ಮತ್ತೆ ಕಬಾಬ್ ಹಾಕೋತಾ ಇದ್ದೀನಿ ಮೂರು ಪೀಸ್ನ. ಬದುಕಿರೋ ಗಂಟ ತಿಂದು ಉಂಡು ಸಾಯೋಣ ಅಂತ ಗೈಸ್. ಯಾವಾಗ ಹೋಯ್ತೀವೋ ಏನೋ, ಏನು ಇಷ್ಟ ಅದು ತಿನ್ನೋಣ, ಏನು ಇಷ್ಟ ಮಾಡೋಣ. ಇವಾಗ ಮೈಂಡ್ ಸೆಟ್ ಬಂದಿರೋದೇ ಹಂಗೆ, ಇರೋಷ್ಟು ದಿವಸ ಚೆನ್ನಾಗಿ ನನಗೇನು ಇಷ್ಟ ಆ ಥರ ಬದುಕೋಣ, ಓಡಾಡೋಣ ಚೆನ್ನಾಗಿ. ಬಟ್ ಇನ್ನೂ ಓಡಾಡೋಕೆ ಎಲ್ಗೂ ಹೋಗ್ತಾ ಇಲ್ಲ ಹೊರಗಡೆ, ಮನೇಲೇ ಕೂತಿರ್ತೀನಿ. ಬಟ್ ಇರೋದು ಅದೊಂದು ತಲೆಯಲ್ಲಿ, ಇರೋ ತನಕ ಚೆನ್ನಾಗಿ ತಿನ್ನಬೇಕು, ನಾನು ಯಾವ ಥರ ಬದುಕಬೇಕು ಆ ಥರ ಬದುಕಬೇಕು, ಚೆನ್ನಾಗಿ ಸುತ್ತಬೇಕು, ವೀಡಿಯೋ ಮಾಡ್ಕೋಬೇಕು, ಇದೇ ಈಗ ಸದ್ಯಕ್ಕೆ ಮೈಂಡಲ್ಲಿರೋದು. ಮತ್ತೆ ಕಬಾಬ್ ತಿನ್ನ, ಮತ್ತೆ ಈಗ ತಿಂತೀನಿ, ಮತ್ತೆ ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಲವರ್ಸ್ ಕಮೆಂಟ್ ಮಾಡಲೇಬೇಕು, ಕಬಾಬ್ ಕಬಾಬ್ ಲವರ್ಸ್ಗಳು ಯಾರ್ಯಾರು ಇದ್ದೀರಾ ಅವ್ರು ಕಮೆಂಟ್ ಮಾಡಲೇಬೇಕು ಈ ವಿಡಿಯೋಗೆ.
ಹಿಂಗೆ ಹಾಕೊಳ್ಳೋದು ನಂದ.
ಅಪ್ಪ ಏನೇನು ತಿಂದೆ ಕರ್ನೇರಲ್ಲಿ?
ಹ್ಮ್ ಅಜ್ಜಿಗೆ ಹಾಕಿ. ಬಾಳೆಹಣ್ಣು, ಐಸ್ ಕ್ರೀಮ್, ಪೈಸ, ಕಬಾಬ್ ಇದು.
ಇಡ್ಲಿ.
ಇಷ್ಟೊಂದೆಲ್ಲ ತಿಂದ, ಎಲ್ಲಿ ಬಂದಿದೆ ಶಕ್ತಿ ನಿಂಗೆ? ಈ ಕಬಾಬ್ ಹಾಕೊಡೋಣ, ಆಮೇಲಿಂದ ಹಾಕೊಡೋಣ?
ಕುಡಿಯುವ.
ಏ, ಆಮೇಲೆ ತಿನ್ನಿ, ಬರೀ ತಿನ್ನಕಲ್ಲಿ.
ಆಮೇಲೆ ತಿನ್ ಮಗಳ, ಈಗ ಬಂದಿದ್ದಿ. ಹಾಂ ಬಾ, ಹಾಕೊಡ್ತೀನಿ ಕಬಾಬ ಬಾ.
ಮನಿಕ ಬಾ.
ನಾವು ಗೋಲ್ಕಕ್ಕೆ ದುಡ್ಡು ಹಾಕ್ತಾ ಇದ್ದೀವಿ. ಎಷ್ಟೈತೆ ಚಿನ್ನಿ? ಎಷ್ಟು ರೂಪಾಯಿ ಅದು?
ನಂಗೆ ಇದೆಷ್ಟು ರೂಪಾಯಿ ಗೊತ್ತಿಲ್ಲ.
ನೂರು ರೂಪಾಯಿ.
ನೂರು ರೂಪಾಯಿ.
ತಗೊಳ್ಳಿ ಹಾಕಿ, ಬೇಗ ಬೇಗ ಹಾಕೋಬಿಡಿ. ಆತ ಅಜ್ಜಿ ಚೀಟಿಗೆ ದುಡ್ಡು ಇಸ್ಕೊಬಿಡ್ತದೆ ಚೂ. ಹೆಂಗೆ ಹಾಕೋದು ಅಮ್ಮು, ನಿಂಗೆ ಹಾಕಕ್ಕೆ ಬರಲ್ಲ? ಯಾರು ಕೊಟ್ಟಿದ್ದು ಇದು ದುಡ್ಡ?
ನಾಲ್ಕು ನಾಲ್ಕು.
ಹಾಂ ಹ್ಞೂ ಹಾಕೋಬಿಡು ಗೋಲ್ಕಕ್ಕೆ, ಖರ್ಚಾಯ್ತದೆ ಇದ್ದರೆ ಹಾಕೋಬಿಡಮ್ಮ. ಈಗ ಒಂದು ಗಳಿಗೆ ಮನಿಕಬೇಕು, ಬಿಸಿಲಲ್ಲಿ ಬಂದಿದ್ದೀರಿ.
ಇಲ್ಲ.
ಇನ್ನೇನು
ಟಿವಿ ನೋಡ್ತೀನಿ.
ಸ್ಕೂಟ್ರ್ ಮೇಲೆ ಇದು ಬಂದಿದ, ಈಗ ಇದು ಬತ್ತೇನು ಮನೆ.
ಸ್ಕೂಟ್ರ್ ಮೇಲೆ ಮಲಗಿದಾ?
ಇಲ್ಲ, ಮೌಸಿನ ನಿದ್ದೆ ಬರ್ತೀರಿ.
ಹ್ಞೂ ಕೊಡಿ ಈಗ ಗೋಲ್ಕನ. ಸೂಪರ್
ಟಿವಿ.
ಟಿ ವಿ ಹಾಕೊಟ್ಟನು ಕೊಡು ಗೋಲ್ಕನ, ಇಟ್ಬಿಡೋಣ. ಇದು ಚಿನ್ನಮ್ಮ ಅಂತ, ಇದು ಕೃತು ಚಿನ್ನಮ್ಮ ಗೊಂಬೆ. <laughs> ಕೃತು ಚಿನ್ನಮ್ಮ, ಕೃತು ಚಿನ್ನಮ್ಮ.
ನಾನು ಕೊಡ್ಕ ನಾನು ಬೇಕು ನಾನು. T T T.
ಅಣ್ಣ ಅಂತ ಇಷ್ಟೊತ್ತು ತನಕ ಮಲಗಿಸ್ತಾ ಇದ್ದೀನಿ. ಎದ್ದು ಹೋಗ್ತೀನಿ ಅಂತಿದ್ದಾಳೆ, ಎಲ್ಲಿ ಹೋಗ್ತೀನಿ ಅಂತಿದ್ದಾಳೆ ಅವಳನ್ನ ಕೇಳಿ. ಎಲ್ಲಿ ಹೋಗ್ತೀರಾ? ಇಲ್ಲಿ ಜೋರಾಗಿ ಮಾತಾಡು. ಯಾಕೆ? ಹಾಂ ಏನ್ಮಾ ಕೃತು ಎಲ್ಲೋಯ್ತಿದ್ಯಾ? ಬಿಸಿಲು ತಾನೇ?
ಮಲಗ್ಸೋಕ್ಕೂ ಪ್ರಯತ್ನ ಪಟ್ರು ಮಲ್ಕೊತಾ ಇಲ್ಲ. ಏನೋ ಸೌಂಡ್ ಆಗ್ತಿತ್ತು, ಡೋರ್ ಓಪನ್ ಮಾಡಿದ್ವಲ್ಲ, ನಾಯಿ ಏನಾದ್ರು ಬಂದ್ಬಿಟ್ಟೈತೆ ಒಳಗಡೆ ಅಂತ ನೋಡೋಣ ಅಂತ ಎದ್ದು ಬಂದೆ. ಅವಳು ಎದ್ದು ಬಂದ್ಲು. ಅಲ್ಲಿ ಕೆಳಗಡೆ ಒಬ್ಳಿದ್ದಾಳೆ, ಸೊ ಅವಳಕ್ಕಿಂತ ದೊಡ್ಡೋಳು. ಅವ್ರ ಮನೆಗೆ ಹೋಗ್ತೀನಿ ನೋಡ್ಬಿಟ್ಲಲ್ಲ ಇವಳು, ಹೊರಗಡೆ ಬಂದು ಹೋಗ್ತೀನಿ ಅಂತ ಹೋಗೇ ಬಿಟ್ಲು. ಆಲ್ರೆಡಿ ಟೈಮ್ ಮೂರು ಗಂಟೆ ಆಗಿದೆ. ಹೆವಿ ಶೆಕೆ ಗೈಸ್, ಎಲ್ಲೂ ಒಂದು ಹನಿ ಗಾಳಿ ಬೀಸ್ತಾ ಇಲ್ಲ. ನಿದ್ದೆಗೆ ಎಲ್ಲಿ ಬರುತ್ತೆ? ಫ್ಯಾನ್ ಹಾಕ್ಕೊಳ್ಳೋಣ ಅಂದರೆ ಕರೆಂಟು ಹೋಗೈತೆ. ಆದರೂ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಆ್ಯಂಡ್ ಮಲಗಿದ್ದೆದ್ದು ಒಂದು ಸೊಪ್ಪನ್ನ ತೋರಿಸ್ಬೇಕು ನಾನು. ಅದು ಸೊಪ್ಪು ಸಾರು ಇವತ್ತು ಮಾಡಬೇಕಿತ್ತು, ಅದೇ ನಾನ್ ವೆಜ್ ಮಾಡೋ ಮಾಡ್ತಿರೋದ್ರಿಂದ ಅದನ್ನು ಬೆಳಗ್ಗೆ ನಾನು ಟೀ ಕುಡಿಬೇಕಾದ್ರೆ ಅಮ್ಮ ಸೋಸ್ತಾ ಇತ್ತು. ಓಕೆ, ನಾನು ಫ್ರಿಡ್ಜ್ಗೆ ಇಟ್ಟಿದ್ದೀನಿ. ನಾನು ಯಾವಾಗಲೂ ಅದ್ರ ಸಾಂಬಾರು ತಿಂದಿಲ್ಲ, ಬಟ್ ಹೋದ ವಾರ ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದರು. ಅದೇನೋ ಕಾಳುಗಳು ಮತ್ತು ಅದನ್ನು ಹಾಕಿ ಬೇಯಿಸಿ ಹುರಿದಿದ್ರು. ಇದರಲ್ಲಿ ಸಾಂಬಾರು ಕೂಡ ಮಾಡ್ಬೋದಂತೆ. ನಾನು ಯಾವಾಗಲೂ ನನ್ನ ಲೈಫಲ್ಲಿ ಸಾಂಬಾರೇ ತಿಂದಿಲ್ಲ. ನಿಮಗೂ ಕೂಡ ತೋರಿಸ್ತೀನಿ. ಇವಾಗಲ್ಲ, ನಾನು ಸ್ವಲ್ಪ ಹೊತ್ತು ಮಲಗಿದ್ದೆದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಲ್ಲ, ಆವಾಗ ಆ ಸೊಪ್ಪು ಹೇಗಿರುತ್ತೆ, ಎಂಥ ಸೊಪ್ಪು ಎಲ್ಲ ತೋರಿಸ್ತೀನಿ. ಐದು ಗಂಟೆ ಟೈಮು. ಏನಾಯಿತು ಗೊತ್ತಾ, ಇದು ತಳ ಸರಿ ಇಲ್ಲ, ನೀವು ನೋಡ್ಬೋದು. ಸೊ ತಳ ಸರಿ ಇಲ್ಲ. ಕಬಾಬ್ ಹಾಕಿದ ಒಲೆ ಕ್ಲೀನ್ ಮಾಡಿರಲಿಲ್ಲ. ಕ್ಲೀನ್ ಮಾಡಿಬಿಟ್ಟು ಟೀ ಇಡೋಣ ಒಟ್ಟಿಗೆ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಈ ಕಡೆ ಒಲೆ ಕ್ಲೀನ್ ಮಾಡ್ತಾಯಿದ್ದೆ, ಈ ಕಡೆ ಬಾಣಲೆ ಇಟ್ಟಿದ್ದೆ, ಆಯಲೆಲ್ಲ ಇಲ್ಲಿ ಚೆಲ್ಲೋಯ್ತು. ಈಗ ನೋಡಿ ಎಲ್ಲ ಫಸ್ಟಿಂದ ಒರೆಸಿದ್ದೀನಿ. ನಂದು ಬರೀ ಎಡವಟ್ಟು ಅಂದರೆ ಎಡವಟ್ಟು, ಇದೆಲ್ಲ ಚೆಲ್ಲೋಯ್ತು. ಈಗ ನೋಡಿ ಸರ್ಪಂ ಪುಡಿ ಹಾಕಿ ಇಲ್ಲೆಲ್ಲ ಒರೆಸ್ದೆ. ನಮ್ಮಮ್ಮ ಪಾತ್ರೆ ತೊಳೆದಿರಲಿಲ್ಲ, ನಮ್ಮಮ್ಮ ಬೈತೈತೆ, ಪಾತ್ರೆ ಎಲ್ಲ ನನಗೆ ಇಟ್ಟವಳೆ ತೊಳೆದಿಲ್ಲ, ಎಣ್ಣೆ ಎಲ್ಲ ಚೆಲ್ಲವಳೆ, ಮಾಡೋಕ್ಕೆ ಕೆಲಸ ಇಲ್ಲ ಅಂತ. ಈಗ ಒಂದು ರೌಂಡ್ ಬೈಸ್ಕೊಂಡು ಬಂದೆ. ಟೀ ಕೊಟ್ಟರೆ ನಮ್ಮಮ್ಮ ಸ್ವಲ್ಪ ಸಮಾಧಾನ ಆಯ್ತದೆ. ಮನೆ ಎಲ್ಲ ಗಲೀಜೈತೆ, ಮನೆ ಕಸ ಗುಡಿಸಿಟ್ಬಿಟ್ಟು ಚಿಕನ್ ಚಾಪ್ಸ್ ಮಾಡಬೇಕು, ಗ್ರೀನ್ ಕಲರ್. ಸೊ ನಾನು ಎಡವಟ್ಟು ಅಂದರೆ ಎಡವಟ್ಟು ನೋಡಿ, ಸುಮಾರು ಆಯಲಿತ್ತು, ಎಲ್ಲ ವೇಸ್ಟ್ ಆಯಿತು. ಆಲ್ಮೋಸ್ಟ್ ತೆಗ್ದಾಕ್ತೆ, ಯಾಕಂದರೆ ಇದೇನು ಅಷ್ಟು ಗಲೀಜಿರಲಿಲ್ಲ, ಧೂಳಿರಲಿಲ್ಲ, ಕ್ಲೀನ್ ಮಾಡ್ತಿರ್ತೀನಲ್ವ, ಮೇಲ್ಗಡೆ ಮೇಲ್ಗಡೆ ಎಲ್ಲ ಆಯಲ್ ತೊಗೊಂಡೆ. ಇನ್ನೇನು ಮಾಡೋದು, ಆಯಿಲ್ ರೇಟ್ ಅಷ್ಟೊಂದು ಆಗೈತಲ್ಲ. ಇವಾಗ ಟೀ ಕುಡಿದ್ಬಿಟ್ಟು ಏನು ನೆಕ್ಸ್ಟು ಕಸ ಗುಡಿಸ್ಬೇಕು, ನೆಕ್ಸ್ಟು ಅದೇ ಚಿಕನ್ ಮಾಡಬೇಕು, ಅಷ್ಟೇ ಕೆಲಸ ಇವಾಗ ಸದ್ಯಕ್ಕೆ. ಕೃತು ಇನ್ನೂ ಬಂದಿಲ್ಲ, ಆಚೆ ಕಡೆ ಕುಣಿತಾನೇ ಅವಳೆ. ಸೊಪ್ಪು, ಸೀಗೆ ಸೊಪ್ಪು ಅಂತ ಹೇಳಿ ಮುಳ್ಳಿದೆ ನೋಡಿ, ಚುಚ್ಕೊಳ್ಳುತ್ತೆ, ಅದಕ್ಕೆ ನಿಧಾನ ಕೈ ಹಾಕ್ತಾ ಇದ್ದೀನಿ. ಇದು ಮೇಲ್ಗಡೆ ಚಿಗುರು, ನಾನು ಕೇಳಿದೆ ಇದು ಮರನ ಅಂತ ಹೇಳಿ, ಯಾಕಂದರೆ ಮುಳ್ಳಿದೆಯಲ್ವ ಅದಕ್ಕೆ. ಇದು ಹೊಬ್ಬೋ ಗಿಡ ಅಂತೆ, ಹೊಪ್ಕೊಂಡು ಹೊಪ್ಕೊಂಡು ಹೋಗುತ್ತಂತೆ. ಏನಾದ್ರು ಅಕಸ್ಮಾತ್ ಮರದ ಮೇಲೆ ಹೊಬ್ಬಿದ್ರೆ ಆ ಮರಕ್ಕೆಲ್ಲ ಫುಲ್ ಹೊಪ್ಕೊಂಡು ಹೋಗುತ್ತಂತೆ. ಸೊ ಈ ಥರ ಇದೆ. ಇದು ಸೀಗೆ ಸೊಪ್ಪಂತೆ, ಇದನ್ನು ಸಾಂಬಾರು ಮಾಡ್ತಾರೆ ಅಂತ. ನಂಗೆ ನಿಜವಾಗ್ಲೂ ನಂಗೆ ಇಪ್ಪತ್ತೇಳು ವರ್ಷದಿಂದ ನಾನು ತಿಂದೂ ಇಲ್ಲ, ನನಗೆ ಗೊತ್ತೂ ಇಲ್ಲ, ನಮ್ಮ ಅಮ್ಮನೂ ಯಾವತ್ತೂ ಹೇಳೇ ಇಲ್ಲ. ನಮ್ಮ ಪಕ್ಕದ ಮನೆಯವ್ರು ಕರ್ಕೊಂಡೋಗಿದ್ದು, ಅವ್ರ ಗದ್ದೆ ಹತ್ರ. ನಮ್ಮ ಪಕ್ಕದ ಮನೆಯವರು ಅಂದರೆ ನಮ್ಮ ಅಪ್ಪಾಜಿಯ ಸೋದರತ್ತೆನೇ ಆಗಬೇಕು, ನಮ್ಮ ದಾಸಿಪುರ ದೊಡ್ಡವ. ನನ್ನ ಬ್ಲಾಗಲ್ಲಿ ನೋಡಿರ್ತೀರ ನೀವು ಕೆಲವೊಂದು ಸಲ. ಅವ್ರ ಗದ್ದೆ ಹತ್ರ ಇದೆ ಅಂಥೇಳಿ ಅವ್ರು ಕರ್ಕೊಂಡೋಗಿ, ಅವ್ರು ಆಲ್ರೆಡಿ ಒಂದೆರಡು ಟೈಮ್ ಮಾಡಿದ್ದಾರೆ. ಸೊ ನೋಡಿ ಈ ಥರ ಇದೆ. ಇದೆಲ್ಲ ಮುಳ್ಳಿದೆ ಗೈಸ್, ಮುಟ್ಟಕ್ಕಾಗ್ತಾ ಇಲ್ಲ.
ನೋಡಿ ಈ ಥರ ಇದೆ ಇದು ಸೊಪ್ಪು. ಇದು ತುಂಬ ಒಳ್ಳೆಯದಂತೆ ಹೆಲ್ತ್ಗೆ. ಸೊ ನಾನೇ ಫಸ್ಟ್ ಟೈಮ್ ತಿಂತಾ ಇರೋದು. ನೋಡೋಣ ಸೊಪ್ಪು ಸಾರು ನಾಳೆ ಏನಾದರೂ ಮಾಡಿದ್ರೆ ಅಮ್ಮ ಈ ಸೊಪ್ಪಿನ ಸಾಂಬಾರನ್ನ ಹೇಗೆ ಮಾಡುತ್ತೆ ಏನು ಅಂತ. ಸೊ ನಾಳೆ ಮಾಡಿದ್ರೆ ನಾಳೆ ಅಥವಾ ನಾಡಿದ್ದು ಮಾಡಿದ್ರೆ ನಾಡಿದ್ದು ಖಂಡಿತ ರೆಸಿಪಿ ತೋರಿಸ್ತೀನಿ. ಆ್ಯಂಡ್ ಈ ಸೊಪ್ಪನ್ನ ನೀವೆಲ್ಲಾದರೂ ನೋಡಿದ್ದೀರಾ ಅಥವಾ ಏನಾದರೂ ಸಾಂಬಾರು ಮಾಡ್ಕೊಂಡು ತಿಂದಿದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಓಕೆ, ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದಕ್ಕೋಸ್ಕರ ಅಷ್ಟೇ ಹೇಳಿದ್ದೀನಿ, ಏನು ಸ್ಪೆಷಲ್ ಏನಂತಲ್ಲ. ಬಟ್ ಇಂಥ ಸೊಪ್ಪುಗಳೆಲ್ಲ ಸಿಗೋದು ಅಪರೂಪ ಹಳ್ಳಿ ಕಡೆ ಮಾತ್ರ. ಆ್ಯಂಡ್ ಕೆಲವೊಬ್ರಿಗೆ ಗೊತ್ತೇ ಇರಲ್ಲ, ಯಾಕಂದರೆ ನನಗೂ ಕೂಡ ಗೊತ್ತಿರಲಿಲ್ವಲ್ಲ, ನನಗೆ ಗೊತ್ತಿಲ್ಲ, ಹಳ್ಳೀಲಿ ಹುಟ್ಟಿ ಬೆಳೆದು ನನಗೆ ಈ ಥರ ಒಂದು ಸೊಪ್ಪಿದೆ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಟೀ ಇಡ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ, ಇವರು ವ್ಲಾಗಲ್ಲಿ ಬರೀ ಟೀನೇ ತೋರಿಸ್ತಾರೆ ಅಂತ ಹೇಳಿ. ಎರಡು ಲೋಟ ಇಟ್ಟಿದ್ನ, ಮೂರು ಲೋಟ ಇಡಬೇಕಿತ್ತು, ಮರ್ತ್ಕೊಬಿಟ್ಟೆ ಅಪ್ಪಾಜಿ ಮನೇಲಿ ಐತೆ ಅಂತ. ಅಂದರೆ ಇರಲ್ವಲ್ಲ ಯಾವಾಗಲೂ ಕೆಲಸಕ್ಕೆ ಹೋಗಿರುತ್ತಲ್ಲ, ಅದೇ ನೆನಪಲ್ಲಿ. ಗದ್ದೆ ಹತ್ರ ಹೋಗೈತೆ, ಸೌದೆ ಕಟ್ಕೊಂಡು ಬಂತು. ನಮ್ಮ ತೋಟದಲ್ಲಿ ಗುದುಮಟೆ ಮತ್ತು ಸೌದೆಗಳಾಗಿರ್ತಾವಲ್ಲ ಅದನ್ನು ಕಟ್ಕೊಂಬತ್ತು. ಈಗ ಬಂದು ಟೀ ಕೇಳ್ತಾನೆ. ಈಗ ಜಸ್ಟ್ ಕುಡಿದು ಟೀ ಪಾತ್ರೆ ಇನ್ನೂ ತೊಳೆಯೋಕ್ಕೆ ಹಾಕಿಲ್ಲ. ಅದೇ ಎಣ್ಣೆ ಎಲ್ಲ ಉಕ್ಸ್ಬಿಟ್ನಲ್ವ, ಆ ಟೆನ್ಷನಲ್ಲಿ ಬರೀ ಎರಡು ಲೋಟ ಇಟ್ಬಿಟ್ಟಿದ್ದೀನಿ. ಈಗ ಮತ್ತೆ ಟೀ ಇಡ್ತಾ ಇದ್ದೀನಿ. ಕರೆಂಟ್ ಹೋಗಿತ್ತು, ಕರೆಂಟ್ ಬರೋ ತನಕ ವೆಯ್ಟ್ ಮಾಡಿ ಈಗ ಮಸಾಲೆ ಆಡಿಸ್ಕೊಂಡು ಚಿಕನ್ ಮಾಡ್ತಾಯಿದ್ದೀನಿ. ಇದು ಕೃತುಗೋಸ್ಕರ ಸ್ಪೆಷಲ್ ಸಪ್ಪೆ ಚಿಕನ್. ಅವಳಿಗೆ ಕಾಲು ಅಂದರೆ ಹೆಂಗೋ ಸ್ವಲ್ಪ ತಿಂತಾಳೆ, ಅದಕ್ಕೋಸ್ಕರ ಕಾಲು ಮತ್ತು ಮೂಳೆ ಪೀಸ್ಗಳ ಥರದ್ದೇ ಹಾಕಿದ್ದೀನಿ. ಇದು ನಮಗೆ ಹೊಸ ತಪ್ಪಲೆ ಯೂಸ್ ಮಾಡಿಲ್ಲ, ಒಂಥರ ಬೋಸಿ ಥರ ಇರುತ್ತಲ್ಲ ಅದು ಚೆನ್ನಾಗಿದೆ ಅಲ್ವಾ, ಇದ್ರಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಚಿಕನ್ ಮಸಾಲ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಇದ್ದರೆ ಹಾಕೊತೀವಿ, ಇಲ್ಲ ಅಂತ ಹೇಳಿದ್ರೆ ಏನು ಹಾಕೊಳ್ಳಲ್ಲ, ಇತ್ತಲ್ವಾ ಓಪನ್ ಮಾಡಿರೋದು. ಸೊ ಕೃತುಗೇನು ಹಾಕಲ್ಲ, ಅವಳು ಫುಲ್ ಸಪ್ಪೆ ಅಂದರೆ ಸುಮ್ಮನೆ ಒಂದು ಸ್ವಲ್ಪ ಹಾಕಿದ್ರು ಅವಳು ತಿನ್ನಲ್ಲ. ಹಂಗೂ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಅವಳು ಮಸಾಲೆಗೆ ಹಾಕಿದ್ದೀನಿ ಆಡ್ಸೋಕ್ಕೆ ಅಂತ ಹೇಳಿ. ಆಲ್ಮೋಸ್ಟ್ ರೆಡಿ ಆಯಿತು, ಇದು ಬೇಯಬೇಕು. ಅವಳು ಚಿಕನ್ ತಿನ್ನೋದಕ್ಕಿಂತ ಅವಳಿಗೆ ಸಪ್ಪೆ ಗ್ರೇವಿ ಅಂದರೆ ತುಂಬ ಇಷ್ಟ, ಅದು ರಸದಲ್ಲಿ ಊಟ ಮಾಡ್ತಾಳೆ, ಅದಕ್ಕೋಸ್ಕರ ಅವಳದು ಗ್ರೇವಿ ಜಾಸ್ತಿ ಮಾಡಿದ್ದೀನಿ. ಆ್ಯಂಡ್ ನಮ್ಮದು ಕೂಡ ಬೇಯಬೇಕು, ರೆಡಿ ಆಗ್ತಾ ಇದೆ. ಸೊ ರೆಡಿ ಇನ್ನೊಂದು twenty twenty five minutes ready ಆಗುತ್ತೆ. ಆ್ಯಂಡ್ ಚಾರ್ಜ್ ಇಲ್ಲ, ಫುಲ್ ಮೋಡ ಆಗಿದೆ, ಮಳೆ ಬರಬಹುದೇನೋ. ಮೊದಲು ಚಾರ್ಜ್ಗೆ ಹಾಕೊತೀನಿ ಫೋನ್ನ, ಒಂದು ಟ್ವೆಂಟಿ ಪರ್ಸೆಂಟ್ ಇದೆ ಅಷ್ಟೇ. ಸೊ ಎರಡು ಒಂದೇ ಥರ ಅಲ್ಲ, ಸೇಮ್ ಕಾಣ್ತಾ ಇದೆ, ಬಟ್ ಇದಕ್ಕೆ ಖಾರ ಹಾಕಿದ್ದೀನಿ, ಇದಕ್ಕೆ ಖಾರ ಹಾಕಿಲ್ಲ, ಅಷ್ಟೇ difference. But colour wise same same ಇದೆ. ಆ್ಯಂಡ್ ಇದನ್ನು ರೆಡಿ ಮಾಡೋಣ. ಫಸ್ಟ್ ಚಾರ್ಜ್ಗೆ ಹಾಕ್ತೀನಿ ಗೈಸ್, ಏನು ಮೊಬೈಲ್ನ ಚಾರ್ಜ್ಗೆ ಹಾಕ್ತೀನಿ, ಅದನ್ನೂ ಮರ್ತೋಗ್ಬಿಡುತ್ತೆ ಏನು ಹೇಳ್ತಾ ಇರ್ತೀನಿ ಅಂತ. ಇದೇನು ಅಂತ ನೋಡ್ತಾ ಇದ್ದೀರಾ, ಇಲಿ ಸುಟ್ಟಿದ್ದೀನಿ, ಇಲಿ ಬೇಕು ಅಂದ್ಲು, ಅದಕ್ಕೆ ಚಾಕಲ್ಲಿ ಇಲಿ ಸುಟ್ಟಿದ್ದೀನಿ. ಇವಾಗ ಆಲ್ರೆಡಿ ಚಾಪ್ಸ್ ಅವಳದು ಸಪ್ಪೆ ಚಿಚ್ಚಿ ಹಾಕೊಟ್ಟಿದ್ದೀನಿ, ತಿಂತಾವಳೆ. ಚೆನ್ನಾಗದ ಕಂದ?
ಸುಡೋದು.
ಸುಡೋದು ಆರಿಸ್ಕೊಳ್ಳಿ, ಇದು ತಗೊಳ್ಳಿ, ಇಲಿನ ತಿನ್ನಿ, ಸುಟ್ಟ ಮುಟ್ಬೇಡಿ, ನಾನು ಕೊಡ್ತೀನಿ. ನೀಟಾಗಿ ಕೂತ್ಕೊಂಡು ತಿನ್ನಿ, ಚಕಬಕ್ಲು ಹಾಕೊಂಡು.
ತಿನ್ಬೇಕು.
ಒಂದು ನಿಮಿಷ ಕಂದ, ಆರ್ಕೋತದೆ, ನಿಧಾನಕ್ಕೆ ತಿನ್ನಿ. ಇಲಿ ಚಿನ್ನ, ನಂಗೆ ಒಂಚೂರು ಇಲಿ ತಿನ್ಸಮ್ಮ,
ಸಿನಿಯ.
ಒಂಚೂರು ತಿನ್ಸು ಪ್ರೀತಿಯಿಂದ, ಪ್ರೀತಿ ತುತ್ತು.
ಆ
ಲವ್ you ಪುಟಾಣಿ.
Love you.
ತಿನ್ನು ಕಂದ. ಪಾನಿಪುರಿನ ಅದನ್ನು ತಿನ್ನೋಣ, ನಾಳೆ ತನಕ ಇಡೋದು ಬೇಡ ಅಂಥೇಳಿ ಕೃತು ಪ್ಲೈನ್ ಪುರಿ ತಿಂತಾ ಇದ್ದಾಳೆ. ಸೊ ನಾನು ಒಬ್ಳಿಗಾಗಷ್ಟೇ ತಂದಿರೋದು, ಬಟ್ ಚಿಕನ್ ಎಲ್ಲ ತಿಂದ್ವಲ್ಲ, ತಿನ್ನೋಕ್ಕಾಗ್ತಾಯಿಲ್ಲ. ಅದಕ್ಕೆ ಎಲ್ಲ ಸ್ವಲ್ಪ ಅದ ಸ್ವಲ್ಪ ಸ್ವಲ್ಪ ಎಲ್ಲರೂ ತಿನ್ನೋಣ ಅಂತ ಹೇಳಿ ಹಾಕ್ಕೊತಾ ಇದ್ದೀವಿ. ಅಮ್ಮ ಹೊರಗಡೆ ಪಾತ್ರೆ ತೊಳಿತಾ ಇದೆ, ತೊಳ್ಕೊಂಬರುತ್ತೆ. ಹೌದಾ? ಅದಕ್ಕೆ ಪಾನಿಪುರಿ ತಿನ್ನು ಅಂದದಾ? ಓ, ಎಲ್ಲರೂ ತಿನ್ಕೊಬಿಡು, ನಾವೇನು ತಿನ್ನೋದು? ಪಾನಿಪುರಿ ತಿನ್ನೋಣ ಇವಾಗ.
ತಿನ್ನಿ ನೀವೇ, ಅಪ್ಪಾಜಿ ಕೊಡು, ಅವಳು ಕೊಡು, ತಿನ್ನು.
ಅಮ್ಮ ತಿನ್ಬರಮ್ಮ. ಇವಾಗ ತಿನ್ನಬೇಕು, ರೆಡಿ ಮಾಡಿಟ್ಟಿದ್ದೀನಿ. ಆ ಫಿಲ್ಮ್ ನೋಡ್ತಾ ಇದ್ದೆ, ಯಾಕೋ ತುಂಬ ಬೇಜಾರಾಯಿತು. ಈ ಮುಂಚೆ ಆ ಫಿಲ್ಮ್ನ ತುಂಬ ಸಲ ನೋಡಿದ್ದೀನಿ, ಆಗಲೂ ಕೂಡ ಕೆಲವೊಂದು ಸಲ ಫೀಲ್ ಆಗಿದೆ, ಫೀಲ್ ಆಗಿಲ್ಲ ಅಂತಲ್ಲ. ಫಿಲ್ಮೇ ಆ ಥರ ಇದೆ, ಜಗಮಲ್ಲ ಕನ್ನಡ ಡಬ್ಬಿಂಗು. ಬಟ್ ಈ ಸಲ ತುಂಬ ಬೇಜಾರಾಯಿತು, ಯಾಕಂದರೆ ಸಂತು ನಮ್ಮ ಜೊತೇಲಿ ಇಲ್ವಲ್ಲ. ಪಾಪುನೂ ನೋಡ್ತಾ ಇದ್ಲು. ಅಮ್ಮ ಅಪ್ಪ ಸಾಂಗು ಅದು ಮುಗ್ದೋಗಿ ಮುಗ್ದೋಗ್ತಿದ್ದಂಗೆ ಅಪ್ಪ ಸಾಂಗು ಅಮ್ಮ ಮತ್ತೆ ಫಸ್ಟಿಂದ ಹಾಕಮ್ಮ, ಫಸ್ಟಿಂದ ಹಾಕಮ್ಮ ಅಂತ ಹೇಳ್ತಾ ಇದ್ಲು. ಸೊ ಆವಾಗ ಬೇಜಾರಾಗಬೇಡ ಮಗಳೇ ಅಂದಿದ್ದಕ್ಕೆ ಅವಳೇನಂದ್ಲು ಅಂದರೆ, ನೀನೇ ನನಗೆ ಅಮ್ಮ ಅಪ್ಪ ಅಂತೇಳಿ ಮುತ್ತು ಕೊಟ್ಬಿಟ್ಟು ಹೋದ್ಲು. ನನಗೆ ತುಂಬ ಬೇಜಾರಾಗೋಯಿತು, ತಡೆಯೋಕ್ಕಾಗಲಿಲ್ಲ. ಆ ಮೂವಿ ಮುಗಿಯೋ ತನಕ ನಾನು ಎದ್ದೇ ಹೋಗಿಲ್ಲ, ಫುಲ್ ಕಂಪ್ಲೀಟಾಗಿ ನೋಡಿದೆ ನಾನು. ಕೃತುನು ನೋಡಿದ್ಲು. ಆ ಸಾಂಗ್ಗಳಿಗೆ ತುಂಬ ಇಷ್ಟ. ಅವ್ರ ಅಪ್ಪನ ಫೋನಲ್ಲೂ ತುಂಬ ಸಲ ಆ ಸಾಂಗ್ನ ಸಂತು ಹಾಕ್ತಾನೇ ಇದ್ದರು. ಅದಕ್ಕೆ ಅಮ್ಮ ಯಾ ಹಾಡನ್ನ ಮತ್ತೆ ಫಸ್ಟಿಂದ ಹಾಕು, ಫಸ್ಟಿಂದ ಹಾಕು ಅಂತ ಹೇಳ್ತಾನೆ ಇದ್ಲು. ಆ ಥರ ಬರಲ್ಲ ಕಂದ ಫಸ್ಟಿಂದ ಅಂತ ಹೇಳಿದೆ. ನಾನಂತೂ ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ನನ್ನ ಮಗುಗೆ ಅಪ್ಪ ಇಲ್ವಲ್ಲ, ಏನೇ ಆದ್ರೂ ಏನು ತಂದು ಕೊಟ್ರೇನು, ಏನಿದ್ರೇನು, ಆ ಪ್ರೀತಿ ಅವಳು ಕೊನೆ ತನಕ ಸಿಗೋದೇ ಇಲ್ವಲ್ಲ ಅನ್ನೋದು ತುಂಬ ಬೇಜಾರಾಯಿತು. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ನಾಳೆ ಸಿಗೋಣ ಗೈಸ್. ಬಾಯ್, ಗುಡ್ ನೈಟ್.